NAYANA BHARGAVA NEWS ಮುಖ್ಯಾಂಶಗಳು. ಸಾಧನೆ ವಿದ್ಯಾರ್ಥಿಗಳ ಸ್ವತ್ತು ಬಿಜಿ ಮಠ. ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಸನ್ಮಾನ. ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಎಕ್ಸ್ಪರ್ಟ್ ಕಾಲೇಜು ಶೇಕಡ ನೂರರಷ್ಟು ಫಲಿತಾಂಶ. ನಾಗರಬೆಟ್ಟ ಎಕ್ಸ್ಪರ್ಟ್ಗೆ ಎಂಟನೆಯ ರ್ಯಾಂಕ್. ವಾರ್ತೆಗಳ ವಿವರ. ದ್ವಿತೀಯ ಪಿಯು ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಎಂಟನೇ ರ್ಯಾಂಕ್ ಬಂದ ಆಕ್ಸ್ಫರ್ಡ್ ಮಠ್ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿನಿ ಕುಮಾರಿ ಸನ್ನಿಧಿ ಚೌತಾವಿ ಹಾಗೂ ಇತರೆ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನ ಸಂಸ್ಥೆಯ ಪರವಾಗಿ ಸಂಸ್ಥೆಯ ಅಧ್ಯಕ್ಷ ಬಿಜಿ ಮಠ್ ಗುರುಗಳು ಸನ್ಮಾನಿಸಿ ಗೌರವಿಸಿ ಕಾಲೇಜಿಗೆ ಕೀರ್ತಿ ತಂದಂತಹ ವಿದ್ಯಾರ್ಥಿಗಳಿಗೆ ಸಿಹಿಯನ್ನ ತಿನ್ನಿಸಿದರು. ಬಿಜಿ ಮಠ್ ಎಂಬ ಶಿಕ್ಷಣ ಪ್ರೇಮಿ ಮಾನವೀಯ ಮೌಲ್ಯದ ಹೃದಯವಂತನಿಂದ ನನ್ನ ಮಗಳು ರಾಜ್ಯ ಮಟ್ಟದಲ್ಲಿ ಸಾಧನೆ ಮಾಡಲು ಸಾಧ್ಯವಾಗಿದೆ ಎಂದು ಬಾಲಕಿ ಸನ್ನಿಧಿಯ ತಂದೆ ಪ್ರದೀಪ್ ಚೋತಾಯಿ ಹೇಳುತ್ತಾರೆ. ಮಕ್ಕಳಿಗೆ ಶಿಕ್ಷಣ ಕಲಿಸಲು ತುಂಬಾ ಬಡತನವಿತ್ತು. ಅಂತಹ ಸಂದರ್ಭದಲ್ಲಿ ನನ್ನ ಇಬ್ಬರು ಮಕ್ಕಳನ್ನ ಬಿಜಿ ಮಠ್ ಗುರುಗಳ ಸಹಾಯದಿಂದ ಅವರ ಶಿಕ್ಷಣ ಸಂಸ್ಥೆಯಲ್ಲೂ ಕಲಿಸಲು ಸಾಧ್ಯವಾಗಿದೆ. ಅವರು ಎಂದೂ ಫೀಸ್ಗೆ ನನ್ನನ್ನ ಕಾಡಿಸಿಲ್ಲ. ಮಕ್ಕಳ ಉತ್ತಮ ಶಿಕ್ಷಣ ಕಲಿಯಲು ಪ್ರೋತ್ಸಾಹ ನೀಡಿದ್ದಾರೆ. ಮಗಳು ಸನ್ನಿಧಿ ಪಿಯುಸಿಯಲ್ಲಿ ರಾಜ್ಯಕ್ಕೆ ಎಂಟನೇ ರ್ಯಾಂಕ್ ಬಂದಿದ್ದಾಳೆ. ಇವಳು ಹತ್ತನೆಯ ತರಗತಿಯಲ್ಲಿ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಪಡೆದಿದ್ದಳು. ಮಗ ದರ್ಶನ್ ಸಹ ಇಲ್ಲೇ ಕಲಿತು ಈಗ ಬೆಂಗಳೂರಿನ ರಾಮಯ್ಯ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಕಲಿಯುತ್ತಿದ್ದಾನೆ. ಸಂಸ್ಥೆಯ ಅಧ್ಯಕ್ಷರಾದ ಬಿಜಿ ಮಠ್ ಗುರುಗಳ ಋಣ ನಮ್ಮ ಮೇಲೆ ಬಹಳಷ್ಟು ಇದೆ ಎನ್ನುತ್ತಾರೆ.
ಮೊದಲು ಈ ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ಅಷ್ಟೇನು ಶ್ರೀಮಂತಿಕೆ ನಮ್ಮ ಹತ್ರ ಇದ್ದಿದ್ದಿಲ್ಲ, ಭಾಳ ಕಡು ಬಡತನ ಇತ್ತು. ಮತ್ತು ನಾವು ಯಾರಿಗೂ ಏನೂ ಹತ್ತು ಪೈಸಾನು ಯಾರಿಗೂ ನಮ್ಮ ರಿಲೇಟಿವ್ನಲ್ಲಿ ಕೇಳಿಲ್ಲ. ಅದಕ್ಕೆ ಇಲ್ಲಿ ಬಂದು ಸರ್ಗೆ ನಾವು ಹಿಂಗೆ ಬೇಡ್ಕೊಂಡಾಗ ಅವ್ರು ನಮ್ಗೆ ನಿನ್ನ ಫೀ ನಾನು ತೊಗೊಂಡು ಏನು ಮಾಡೋದು, ಮೊದಲು ನೀವು ವಿದ್ಯಾಭ್ಯಾಸ ಕೊಡಿಸ್ರಿ ಅಂತೇಳಿ ನಮ್ಗೆ ಇಲ್ಲಿ ಇಬ್ಬರು ಮಕ್ಕಳು, ಮೊದಲನೇ ಅವನು ದರ್ಶನ್ ಚೌತಾಯ್ ಅಂತೇಳಿ ಅವನು ಎಸ್ ಎಸ್ ಎಲ್ ಸಿಗೆ ಈ ಕಾ ಈ ಸಂಸ್ಥೆಗೆ ಥರ್ಡ್ ಫಿಫ್ತ್ ರ್ಯಾಂಕ್ ಬಂದಿದ್ದ ಮತ್ತು ಸೆಕೆಂಡ್ ಇಯರಲ್ಲಿ ಏಯ್ಟಿ ಏಯ್ಟ್ ಪರ್ಸೆಂಟೇಜ್ ಬಂದಿತ್ತು. ಈಗ ಅವನು ನೈನ್ ನೈಂಟಿ ಏಯ್ಟ್ ಆಗಿತ್ತು. ಆದರೆ ಈಗ ಅವನು ಎಮ್ ಎಸ್ ರಾಮಯ್ಯ ಕಾಲೇಜಿನಲ್ಲಿ ಸಿ ಎಸ್ ಕಂಪ್ಯೂಟರ್ ಇಂಜಿನಿಯರ್ನ ಸೇವಿಸ್ತಾ ಇದ್ದಾನೆ. ಅದೇ ರೀತಿಯಾಗಿ ನನ್ನ ಮಗಳಾದಂಥ ಶ್ರೀ ಸನ್ನಿಧಿ ಚೌತಾಯಿಯವರು ಕೂಡ ಇದೇ ಥರ್ಡ್ ಸ್ಟ್ಯಾಂಡರ್ಡ್ಲಿಂದ ಇದೇ ಸಂಸ್ಥೆಯಲ್ಲಿ ಅವರ ವಿದ್ಯಾಭ್ಯಾಸ ಮುಗಿಸಿದರು. ಅವರು ಎಸ್ ಎಸ್ ಎಲ್ ಸಿಯಲ್ಲಿ ಈ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಬಂದರು ಮತ್ತು ಎಸ್ ಎಸ್ ಎಲ್ ಸಿಯಲ್ಲಿ ಬಿಜಾಪುರ ಡಿಸ್ಟಿಕ್ಕಿಗೆ ಫಸ್ಟು ಮತ್ತು ಸ್ಟೇಟಿಗೆ ಎಂಟನೇ ರ್ಯಾಂಕ್ ಬಂದರಂತ ನಮಗೆ ಬಹಳ ಒಳ್ಳೆಯ ಒಂದು ಹೆಮ್ಮೆ ಅನ್ನಿಸ್ತದೆ. ಆದ್ರೆ ಇಲ್ಲಿ ಕೊಡ್ತಕ್ಕಂಥ ಶಿಕ್ಷಣ ಎಲ್ಲ ಶಿಕ್ಷಕ ವೃಂದದವರಿಗೂ ಕೂಡ, ಈಗ ಹೈಸ್ಕೂಲ್ ಆಗಲಿ ಅಥವಾ ಕಾಲೇಜ್ ಆಗಲಿ, ಎಲ್ಲರಿಗೂ ಕೂಡ ನನ್ನ ನಮ್ಮ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅವರಿಗೆ. ಅವರು ನಾವು ಬಡತನದಲ್ಲಿದ್ರೂ ಕೂಡ ಈಗ ನಾವು ಏನೋ ಸ್ವಲ್ಪ ಇಂಪ್ರೂವ್ ಆಗಿರ್ಬೋದು, ಆದರೆ ನಮ್ಮ ಫಸ್ಟ್ಗೆ ಇದ್ದಂಥ ಬಡತನ ಹೇಳ್ಬೇಕಂದ್ರೆ ಅವ್ರಿಗೆ ನಮಗೆ ಒಂದು ಪ ನಾವು ಎಷ್ಟು ಕೊಡ್ತೀವಿ, ಎರಡು ಸಾವಿರ ಕೊಡ್ತೀವಿ. ಈ ಸಂಸ್ಥೆ ಇನ್ನೂ ಅತಿ ಉತ್ತ ಉತ್ತಮಕ್ಕೆ ಏರ್ಬೇಕಂತ ಸರ್ ಬಗ್ಗೆ ಹೇಳ್ಬೇಕಾದ್ರೆ, ಒಂದು ಯಾರೇ ಸಣ್ಣ ಹುಡುಗರು ಬರಲಿ, ದೊಡ್ಡ ಹುಡುಗರು ಬರಲಿ, ಅವ್ರಿಗೆ ಯಾವುದೇ ರೀತಿಯಿಂದ ಅವಾಚ್ಯ ಶಬ್ದಗಳನ್ನು ಮಾತಾಡೋಲ್ಲ. ಮತ್ತು ಅವರ ವಿ ವಿಶ್ವಾಸ ನಮ್ಮ ವಿದ್ಯಾಭ್ಯಾಸ ಮಾಡುವಂಥ ಹುಡುಗರ ಮೇಲೆ ಬಹಳ ಎಚ್ಚರಿಕೆ ವಹಿಸ್ತಾರೆ. ನಮಗೆ ಪ್ರತಿ ಪ್ರತಿದಿನ ಕೇಳೋರು, ಯಾಕ್ರಿ ನಿಮ್ಮ ಮಗಳು ಎಷ್ಟು ಓದ್ಲಿಕತ್ತಾಳೋ ಇಲ್ಲೋ, ಏನು ಮಾಡ್ತಾರೋ ಇಲ್ಲ ಅಂತ. ಅಷ್ಟು ಈ ಸಂಸ್ಥೆಯ ಅಧ್ಯಕ್ಷರಾದರೂ ಕೂಡ ಅವರಿಗೆ ಒಬ್ಬ ಹುಡುಗನ ಮೇಲೆ, ಹುಡುಗ ಅಥವಾ ಹುಡುಗಿಯ ವಿದ್ಯಾರ್ಥಿನಿಗಳ ಮೇಲೆ ಇಷ್ಟು ನಂಬಿಕೆಯನ್ನು ಇಟ್ಟಿರ್ತಾರೆ. ಅವ್ರಿಗೆ ಅವ್ರು ಏನು ಹೇಳಿದ್ರು ನಾವು ಕಡಿಮೆನೇ. ಅವ್ರಿಗೆ.
ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಎಂಬಂತೆ ಇಂದು ರಾಜ್ಯಕ್ಕೆ ದ್ವಿತೀಯ ಪಿಯುಸಿಯಲ್ಲಿ ಎಂಟನೇ ರ್ಯಾಂಕ್ ಬಂದಂತಹ ವಿದ್ಯಾರ್ಥಿನಿ ಸನ್ನಿಧಿ. ಈ ಶಿಕ್ಷಣ ಸಂಸ್ಥೆಯಲ್ಲಿ ನಾನು ಮೂರನೆಯ ತರಗತಿಯಿಂದ ಕಲಿತಿದ್ದೇನೆ. ನನ್ನ ಶಿಕ್ಷಣಕ್ಕೆ ಬಿಜಿ ಮಠ ಗುರುಗಳು ತುಂಬಾ ಸಹಾಯವನ್ನ ಮಾಡಿದ್ದಾರೆ. ನಾನು ರ್ಯಾಂಕ್ ಬರಲು ಶಿಕ್ಷಣ ಸಂಸ್ಥೆಯಲ್ಲಿಯ ಉತ್ತಮ ಗುಣಮಟ್ಟದ ಶಿಕ್ಷಣವಾಗಿದೆ ಎಂದಳು.
Second P U result ನನ್ನ ninety eight point five six hundred out of five ninety nine ಆಗೈತಿ. ನಾನು ಇಲ್ಲಿ ಹತ್ತು ವರ್ಷ ಆಯ್ತು ಬಂದು. ತರ್ಡ್ ಸ್ಟ್ಯಾಂಡರ್ಡಿಂದ ಸೆಕೆಂಡ್ ಇಯರ್ ತನಕ ಇಲ್ಲೇ ಅದೀನಿ. ಎಲ್ಲರೂ ಚಲೋ ಹೇಳ್ಯಾರ ರೀ. ನಮ್ಮ ಬಿ ನಮ್ಮ ಬಿ ಜಿ ಮಠ ಸರ್ ಭಾಳ ಹೆಲ್ಪ್ ಮಾಡ್ಯಾರ ರೀ ನಮ್ಮದು ಶಿಕ್ಷಣಕ್ಕೆ. ಅವ್ರಿಗೆ thanks ಹೇಳ್ಬೇಕು ರೀ. ಮತ್ತು ನಮ್ಮ ಪ್ರಿನ್ಸಿಪಲ್, ನಮ್ಮದೆಲ್ಲ ಟೀಚರ್ ಸ್ಟಾಫು, ತರ್ಡ್ ಸ್ಟ್ಯಾಂಡರ್ಡಿಂದ ಇಲ್ಲಿ ತನಕ ಕಾಲೇಜ್ ಸ್ಟಾಫು ಎಲ್ಲರೂ ಚಲೋ ಹೇಳ್ಯಾರ ರೀ, ಹೆಲ್ಪ್ ಮಾಡ್ಯಾರ ರೀ. Thanks ಹೇಳಕ್ಕೆ ಇಷ್ಟಪಡ್ತೀನಿ ರೀ ಎಲ್ಲರಿಗೂ.
S S L C.
S B ಆಗೈತಿ, ಸ್ಟೇಟಿಗೆ ಫೋರ್ತ್ ರ್ಯಾಂಕ್. ಅದಕ್ಕೂ ಎಲ್ಲ ಟೀಚರ್ಸ್ ಎಲ್ಲ ಚಂದಾಗಿ ಹೇಳಿ, ಎಲ್ಲ ಚಲೋ ಹೇಳಿ ಹೇಳಿ ಮಾಡ್ಯಾರ. ಬರ್ಬೇಕಿತ್ತು, ಅದು ಮಿಸ್ ಆಯ್ತು ಎಲ್ಲೇ.
ಹ್ಞೂ.
ಕೆಮಿಸ್ಟ್ರಿ ಒಳಗೆ ಒಂದು ಸ್ವಲ್ಪ ಜಾಸ್ತಿ ಹೋದ್ವಿ ರೀ, ಮತ್ತು ಇಂಗ್ಲೀಷ್ ಒಳಗೆ ಹೋದ್ವಿ ರೀ, ಅಲ್ಲೇ ಮಿಸ್ ಆಯ್ತು.
ಪಾಠ ಬೋಧನೆ.
ಏನೇ ಡೌಟ್ಸ್ ಇದ್ದರೂ ಎಲ್ಲ ಕ್ಲಿಯರ್ ಮಾಡ್ತಾರೆ ರೀ. ಎಲ್ಲ ಚಲೋ ಐತ್ರಿ, ಶಿಕ್ಷಣ ಎಲ್ಲ ಚಲೋ.
ಏನಾಗ್ಬೇಕಂತ ಮೇಡಮ್ ಮುಂದೆ?
ಮುಂದೆ ಮೆಡಿಕಲ್ ಮಾಡ್ಬೇಕಂತ ಮಾಡೀನಿ.
ಡಾಕ್ಟ್ರಾಗಿ ಜನಸೇವೆ ಯಾವ ಥರ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಿ?
ಎಲ್ಲ ಬಡ ಮಕ್ಕಳೆಲ್ಲ ಸೇವೆ ಮಾಡಬೇಕು, ಬಡ ಜನರಿಗೆ ಎಲ್ಲ ಫ್ರೀಯಾಗಿ ಇದು ಮಾಡಬೇಕು. ಆರ್ ಬಿ ಕಾಲೇಜ್ ಸಿಕ್ಕೈತಿ ಅವನಿಗೆ. ಇಂಜಿನಿಯರಿಂಗ್ ಅವನು ಇಲ್ಲೇ ಕಲ್ತಾನೆ ರೀ. ಅವನಿಗೂ ಎಲ್ಲ ಹೆಲ್ಪ್ ಮಾಡ್ಯಾರ ರೀ ಭಾಳ. ಬಿ ಜಿ ಮಠ ಸರ್ ಅವ್ರಿಗೆ ತುಂಬ ದೊಡ್ಡ ದೊಡ್ಡ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಸಾಧನೆ ಎಂಬುದು ವಿದ್ಯಾರ್ಥಿಗಳ ಸ್ವತ್ತು. ಶಿಕ್ಷಣ ಸಂಸ್ಥೆ ಮತ್ತು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪ್ರೇರಣೆ ನೀಡುವುದಾಗಿದೆ ಎಂದು ಆಕ್ಸ್ಫರ್ಡ್ ಮಠ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಬಿಜಿ ಮಠ ಹೇಳಿದರು. ಸನ್ನಿಧಿ ಚೌತಾಯಿ ಹಾಗೂ ಸಾಧನೆ ಮಾಡಿದ ಇತರೆ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಂಸ್ಥೆಯ ವತಿಯಿಂದ ಸನ್ಮಾನಿಸಿ ಅವರಿಗೆ ಸಿಹಿ ತಿನ್ನಿಸಿ ಮಾತನಾಡಿದ ಅವರು, ನಮ್ಮ ಕಾಲೇಜಿನ ಫಲಿತಾಂಶದ ಬಗ್ಗೆ ಟೀಕೆ ಮಾಡುವವರಿಗೆ ನಮ್ಮ ವಿದ್ಯಾರ್ಥಿಗಳು ಸಾಧನೆಯ ಮೂಲಕ ಉತ್ತರವನ್ನ ನೀಡಿದ್ದಾರೆ. ನೀಟ್ನಲ್ಲಿ ಸಹ ನಮ್ಮ ವಿದ್ಯಾರ್ಥಿಗಳು ಉತ್ತಮ ಸಾಧನೆಯನ್ನ ಮಾಡಲಿದ್ದಾರೆ ಎಂದರು.
ವಿದ್ಯಾರ್ಥಿಗಳ ಸ್ವತ್ತದು ಸಾಧನೆ ಈ ಮಾಡಿದ್ದೆಲ್ಲ ವಿದ್ಯಾರ್ಥಿಗಳ ಸ್ವತ್ತು. ಅದಕ್ಕೆ ಪ್ರೇರಕರಾದವರು ಬೋಧಕ, ನಮ್ಮ ಉಪನ್ಯಾಸಕ ವರ್ಗ ಸಾಧನೆಗೆ. ಏನು
ಕೆಲವು ಅಂತ ಇದ್ರು.
ಕೆಲವೊಂದಿಷ್ಟು ಜನ ನಮ್ಮ ಪ ಕಾಲೇಜ್ ಫಲಿತಾಂಶ ಬ ಭಯ ಹೇಳ್ತಾರೆ, ಏ ಮಠ ಸರ್ ಶಾಲೆಗೆ ಅಷ್ಟೊಂದು ಇದಿಲ್ಲ, ಆದ್ರೆ ಒಳ್ಳೆ ಮನುಷ್ಯ, ರಿಸಲ್ಟು ಹಂಗಿಲ್ಲ ಹಿಂಗಿಲ್ಲ ಅಂತಾರೆ. ಈ ಒಂದು ಅವ್ರಿಗೆ ಉತ್ತಮ ನಿದರ್ಶನ. ಈ ಒಂದು ಫಲಿತಾಂಶ ಕೊಟ್ಟದ್ದು ನಮ್ಗೆ ಉತ್ತಮ ಒಂದು ನಿದರ್ಶನ. ತಾಲೂಕಿನಲ್ಲಿ ನಮ್ಮ ಶಾಲೆಯಲ್ಲೂ ಕೂಡ ಒಂದು ಐತಿ ಅಂತೇಳಿ ಇವತ್ತಿನ ಒಂದು ಆ ಜನರಿಗೆಲ್ಲ ಒಂದು ತಿಳುವಳಿಕೆ ಬರ್ತದಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈಗ ಶಿಕ್ಷಣಕ್ಕಾಗಲಿ ನಮ್ಮಲ್ಲಿ ಇರ್ತಕ್ಕಂಥ ಸೌಲಭ್ಯಗಳಿಗಾಗಲಿ ನಾವು ಯಾವುದೇ ರೀತಿಯಾದ ಕಡಿಮೆ ಇಲ್ಲ ಅನ್ನೋದನ್ನು ಈ ಒಂದು ರಿಸಲ್ಟ್ ನಮ್ಗೆ ತೋರಿಸ್ಕೊಟ್ಟದಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತಿನ ದಿವಸ ಈ ಪಿ ಯು ಸಿ ಎರಡನೇ ವರ್ಷದ ಫಲಿತಾಂಶ ಪ್ರಕಟಗೊಂಡಿದ್ದು, ಈ ನಮ್ಮ ಶಾಲೆಯಿಂದ ಸನ್ನಿಧಿ ಚೌತ ಎಂಬ ವಿದ್ಯಾರ್ಥಿನಿ, ಹಿರೇಮುರಾಳದ ವಿದ್ಯಾರ್ಥಿನಿ ಅದು. ಆ ವಿದ್ಯಾರ್ಥಿನಿ ನಮ್ಮಲ್ಲಿ ಮೂರನೇ ತರಗತಿಯಿಂದ ಪಿ ಯು ಸಿವರೆಗೆ ನಮ್ಮಲ್ಲಿ ಓದಿದಂಥ ಒಂದು ವಿದ್ಯಾರ್ಥಿನಿ. ಅವಳು ಇವತ್ತೊಂದು ರಾಜ್ಯ ಮೆಚ್ಚುವಂಥ ಒಂದು ರಿಸಲ್ಟ್ ತಂದು ಕೊಟ್ಟಿದ್ದಾಳೆ. ಅದು ಎಲ್ಲ ಉಳಿದ ಒಂದು ಕೆಲವೊಂದಿಷ್ಟು ಸ್ನೇಹಿತರಿಗೆ ಒಂದು ಅಚ್ಚರಿಯ ಫಲಿತಾಂಶವನ್ನು ಕೊಟ್ಟು ನಮ್ಮ ಒಂದು ಕಾಲೇಜಿಗೆ ಕೀರ್ತಿಯನ್ನು ತಂದಕ್ಕಾಗಿ ಅವಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ನಾನು ಈ ಸಮಯದಲ್ಲಿ ಅರ್ಪಿಸುತ್ತಿದ್ದೇನೆ. ಆ ವಿದ್ಯಾರ್ಥಿನಿ ಈ ಪಿ ಪಿ ಯು ಸಿ ಎರಡನೇ ವರ್ಷದ ರಿಸಲ್ಟು ಮೂರುನೂರ ತೊಂಬತ್ತೊಂದು ಅಂಕ ಐನೂರ ತೊಂಬತ್ತೊಂದು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಎಂಟನೇ ರ್ಯಾಂಕ್ ಪಡೆದಿರ್ತಾಳೆ. ಅದೇ ರೀತಿಯಾಗಿ ದೇವರಾಜ್ ಅನ್ನೋ ವಿದ್ಯಾರ್ಥಿ ಐನೂರ ಎಂಬತ್ತೆಂಟು ಪ ಐನೂರ ಎಂಬತ್ತೆಂಟು ಮಾರ್ಕ್ಸ್ ಪಡೆದು ನಮ್ಮ ಶಾಲೆಗೆ ಎರಡನೆಯ ರ್ಯಾಂಕ್ನಲ್ಲಿ ಬಂದಿದ್ದಾನೆ. ಒಂದು ಒಳ್ಳೆ ಒಳ್ಳೆಯ ಫಲಿತಾಂಶವನ್ನು ಕೊಟ್ಟದಕ್ಕಾಗಿ ಮಕ್ಕಳಿಗೂ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಈ ವರ್ಷ ನಮ್ಮ ಶಾಲೆಯಿಂದ ಒಟ್ಟು ಮೂರುನೂರ ತೊಂಬತ್ನಾಲ್ಕು ವಿದ್ಯಾರ್ಥಿಗಳಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳು ಎರಡು ನೂರ ಮೂವತ್ತ್ನಾಲ್ಕು, ಡಿಸ್ಟಿಂಕ್ಷನ್ನಲ್ಲಿ ಮೂರುನೂರ ಮೂವತ್ತೈದು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಪ್ರಥಮ ಶ್ರೇಣಿಯಲ್ಲಿ ಐವತ್ತಾರು ವಿದ್ಯಾರ್ಥಿಗಳು, ದ್ವಿತೀಯ ದರ್ಜೆಯಲ್ಲಿ ಮೂರು ವಿದ್ಯಾರ್ಥಿಗಳು. ಒಟ್ಟು ಕಾಲೇಜಿನ ಫಲಿತಾಂಶ ನೂರಕ್ಕೆ ನೂರಷ್ಟು ಬಂದಿದೆ ಅಂತ ಹೇಳೋಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಈ ವರ್ಷ ನಾವು ನೀಟ್ನಲ್ಲಿ ಕೂಡ ಉತ್ತಮ ಸಾಧನೆಯನ್ನು ಮಾಡ್ತೀವಿ. ಸುಮಾರು ಹತ್ತು ವಿದ್ಯಾರ್ಥಿಗಳು ನೀಟ್ನಲ್ಲಿ ಬರ್ಬೋದು ಅಂತ ಆಸೆ ಇದೆ. ಕನಿಷ್ಠ ಏಳರಿಂದ ಎಂಟು ವಿದ್ಯಾರ್ಥಿಗಳು ಮಾ ಬಂದೇ ಬರ್ತಾವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮಕ್ಕಳ ಒಂದು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸಿದಂಥ ಎಲ್ಲ ನನ್ನ ಉಪನ್ಯಾಸಕ ಬಂಧುಗಳು, ಶಿಕ್ಷಕ ವರ್ಗ ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗದವರಿಗೆ ಈ ಸಮಯದಲ್ಲಿ ಅವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಧನ್ಯವಾದಗಳು.
ಎಕ್ಸ್ಪರ್ಟ್ ಕಾಲೇಜಿನ ಪ್ರಾಂಶುಪಾಲ ಇರ್ಫಾನ್ ಬಾಗ್ವಾನ್ ಮಾತನಾಡಿ, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳ ಸಾಧನೆ ನಾಗರಬೆಟ್ಟಕ್ಕೆ ಸೀಮಿತವಾಗಿಲ್ಲ, ರಾಜ್ಯ ಮಟ್ಟದ ಸಾಧನೆಯಾಗಿದೆ. ಇದಕ್ಕೆ ಪ್ರೇರಣೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಬಿಜಿ ಮಠ್ ಗುರುಗಳ ಆದರ್ಶವಾಗಿದೆ. ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನ ನೀಡಲು ನಮ್ಮ ಬೋಧಕ ವೃಂದದ ಶ್ರಮವಿದೆ. ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ನೀಟ್ನಲ್ಲಿ ಸಹ ಉತ್ತಮ ಫಲಿತಾಂಶವನ್ನ ನೀಡಲಿದ್ದಾರೆ. ಮೂವತ್ತು ವಿದ್ಯಾರ್ಥಿಗಳಲ್ಲಿ ಹತ್ತು ವಿದ್ಯಾರ್ಥಿಗಳು ನೀಟ್ನಲ್ಲಿ ಸಾಧನೆ ಮಾಡುವ ಭರವಸೆ ನಮಗಿದೆ. ನಮ್ಮ ಗುರಿ ರಾಜ್ಯ ಮಟ್ಟದಲ್ಲಿ ಒಂದನೇ ರ್ಯಾಂಕ್ ಪಡೆಯುವುದಾಗಿದೆ ಎಂದರು.
ಎಲ್ಲರಿಗೂ ನಮಸ್ಕಾರಗಳು. ಎಸ್ ಡಿ ಟ್ರಸ್ಟ್ನ ಅಡಿಯಲ್ಲಿ ನಡೆಯುತ್ತಿರುವಂಥ expert P U science college ಇಂದು ಕೇವಲ ನಾಗರಬೆಟ್ಟಕ್ಕೆ ಮಾತ್ರ ಸೀಮಿತವಾಗದೆ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗುವಂಥ ರೀತಿಯಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆ ಪ್ರತಿ ವರ್ಷಕ್ಕಿಂತ ಈ ವರ್ಷವೂ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಆ ಒಂದು ಒಳ್ಳೆ ರಿಸಲ್ಟ್ಗೆ ಕಾರಣೀಭೂತರಾದಂಥ ನಮ್ಮ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂಥ ಬಿ ಜಿ ಮಠರು ಹಾಗೆ ನಮ್ಮ ಶಿಕ್ಷಕರಿಂದ ನಮ್ಮ ಶಿಕ್ಷಕರಿಂದ ಹಾಗೂ ಮಡ್ಸರ ಒಂದು ಮಕ್ಕಳ ಮೇಲೆ ಮಕ್ಕಳ ಮೇಲಿರುವಂಥ ಕಾಳಜಿಯಿಂದ ಇವತ್ತು ನಾವು ಕೂಡ ರಾಜ್ಯದಲ್ಲಿ ಏನಾದರೂ ಒಂದು ಸಾಧನೆ ಮಾಡುವಂತಹ ಒಂದು ಛಲ ನಮ್ಮ ಮಕ್ಕಳಿದ್ದು ನಾವು ಕೂಡ ಅದಕ್ಕೆ ಪ್ರೇರಣೆಯನ್ನು ನೀಡ್ತಾ ಇದ್ದೀವಿ. ಹಾಗಾಗಿ ಇಂದು ನಮ್ಮ ಶಾಲೆಯ ಫಲಿತಾಂಶ ನೂರಕ್ಕೆ ನೂರರಷ್ಟು. ಹಾಗೆ ನಮ್ಮ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿನಿಯಾದಂಥ ಕುಮಾರಿ ಸನ್ನಿಧಿ ಚೌತಾಯಿ ಆರುನೂರಕ್ಕೆ ಐದುನೂರ ತೊಂಬತ್ತೊಂದು ಅಂಕ ಪಡೆದು ರಾಜ್ಯಕ್ಕೆ ಎಂಟನೇ ರ್ಯಾಂಕು, ಹಾಗೆ ಐದುನೂರ ಎಂಬತ್ತೆಂಟು ಅಂಕ ಪಡೆದಂತಹ ಕುಮಾರ್ ದೇವರಾಜ್ ಮಾಲಿ ಪಾಟೀಲ್. ಇವು ಎರಡು ಉದಾಹರಣೆಗಳು ಕೇವಲ ಸಾಲದೆ. ಶಿಕ್ಷಣ ಸಂಸ್ಥೆ ಹೆಂಗಾಗಿದೆಪ್ಪ ಅಂದರೆ ತುಚ್ಛವಾಗಿ ಕಾಣ್ತಾರೆ, ಕೀಳಾಗಿ ಕಾಣ್ತಿರ್ತಾರೆ. ಯಾಕಂದರೆ ಮಡ್ ಸರ್ ಅಂದರೆ ಸ್ವಲ್ಪ ಮೃದು ಸ್ವಭಾವದ ವ್ಯಕ್ತಿ. ಆ ವ್ಯಕ್ತಿನ ಹೇಗಾದರೂ ಮಾಡಿ ತುಳಿದು ನಾವು ಮೇಲಕ್ಕೆ ಬರುವಂಥ ಪ್ರಯತ್ನ ಎಷ್ಟೋ ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೆ ನಮ್ಮ ಒಂದು ಫಲಿತಾಂಶ ಉತ್ತರ ಕೊಡುವಂಥ ಪ್ರಯತ್ನ ನಾವು ಹಾಗೂ ನಮ್ಮ ಮಕ್ಕಳು ಹಾಗೂ ನಮ್ಮ ಶಿಕ್ಷಣ ಸಂಸ್ಥೆ ಮಾಡಿ ಬಹಳಷ್ಟು ಒಳ್ಳೆಯ ಫಲಿತಾಂಶ ಕೊಡ್ತಾ ಬಂದಿದ್ದು, ಈ ವರ್ಷವೂ ಕೂಡ ನಮ್ಮ ಶಿಕ್ಷಣ ಸಂಸ್ಥೆಯಿಂದ ಸುಮಾರು ಹತ್ತು ವಿದ್ಯಾರ್ಥಿಗಳು, ಹತ್ತಕ್ಕಿಂತ ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ನೀಟ್ನಲ್ಲಿ ಪರೀಕ್ಷೆ ಬರೀ ಸುಮಾರು ಮೂವತ್ತು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆ ಬರೀ ಬರೀತಿದ್ದು, ಅದರಲ್ಲಿ ಸುಮಾರು ಹತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ಯಶಸ್ವಿ ಆಗ್ತಾರೆ ಎನ್ನುವಂಥ ಒಂದು ಆತ್ಮವಿಶ್ವಾಸ ನಮಗೆ ಮತ್ತು ನಮ್ಮ ಶಿಕ್ಷಣ ಸಂಸ್ಥೆಗಿದೆ.
ವಿದ್ಯಾರ್ಥಿಗಳು ಏನು ಸಂದೇಶ ಕೊಡ್ತೀರಿ?
ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಪಲಿ ಪಲಿ ಪಡಿ ಕಲಿಯುತ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳ ಒಂದು ಸಂದೇಶ ಏನಪ್ಪಾ ಅಂದರೆ, ಇವತ್ತಿನ ಒಂದು ರ್ಯಾಂಕ್ ರಾಜ್ಯಕ್ಕೆ ಎಂಟನೇ ರ್ಯಾಂಕ್ ಪಡೆದಂಥ ವಿದ್ಯಾರ್ಥಿಗಳಿಂದ ನಾವೆಲ್ಲ ಪ್ರೇರಣೆ ಪಡ್ಕೊಂಡು ಇನ್ನೂ ಮುಂದಿನ ದಿನಮಾನಗಳಲ್ಲಿ ನಾವು ರಾಜ್ಯಕ್ಕೆ ಮೊದಲೇ ರ್ಯಾಂಕ್ ಕೊಡುವಂಥದ್ದು ದಿಟ್ಟ ನಿರ್ಧಾರ ಮಾಡಿಕೊಂಡು ನಾವು ಕೂಡ ಮಕ್ಕಳ ಜೊತೆಯಲ್ಲಿ ಇದ್ದೀವಿ ಅಂತ ಹೇಳಿ ಅವರಿಗೆ ಒಂದು ಸಲಹೆ ನೀಡಲಿಕ್ಕೆ.
ಕಾಲೇಜಿಗೆ ದ್ವಿತೀಯ ಸ್ಥಾನವನ್ನ ಪಡೆದ ದೇವರಾಜ್ ಮಾಲಿ ಪಾಟೀಲ್, ಎಕ್ಸ್ಪರ್ಟ್ ಕಾಲೇಜಿನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹೆಚ್ಚಿನ ಪ್ರೋತ್ಸಾಹವನ್ನ ನೀಡಲಾಗುತ್ತದೆ. ಒಳ್ಳೆಯ ನೀಟ್ ತರಬೇತಿ ನೀಡಲಾಗುತ್ತಿದ್ದು, ನೀಟ್ನಲ್ಲಿ ಉತ್ತಮ ಫಲಿತಾಂಶವನ್ನ ತಾನು ಮಾಡುವ ಭರವಸೆ ಇದೆ ಎಂದನು.
ನನ್ನ ಹಳ್ಳಿ ಕರಡ್ಕಲ್, ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಕರಡ್ಕಲ್ ಗ್ರಾಮದಲ್ಲಿ ನಾನು.
ನಾನು ಇಲ್ಲಿ second year, first year NEET ನಂತರ ಜೆ ಡಬಲ್ ಇ ಕಾಂಪಿಟೇಟಿವ್ ಎಕ್ಸಾಮ್ಗೋಸ್ಕರ ನಾನು ಇಲ್ಲಿ ಹಚ್ಚಿದ್ದು, ಕೋಚಿಂಗ್ ಪಡೆಯೋಕ್ಕೋಸ್ಕರ ನಾನು ಇಲ್ಲಿ ಹಚ್ಚಿದ್ದು. ಇಲ್ಲಿ ತುಂಬ ಉತ್ತಮವಾದ ಕಾಂಪಿಟೇಟಿವ್ ಬುಕ್ಸ್ ಮತ್ತು ಸ್ಟಡಿ ಸ್ಟಡಿ ಮಟೀರಿಯಲು ಮತ್ತು ಇಲ್ಲಿ ಇರೋ ಇರುವಂಥ ಲೆಕ್ಚರ್ಗಳು ನಮಗೆ ಉತ್ತಮವಾಗಿ ಅಭ್ಯಾಸ ಮಾಡಿಸ್ತಾರೆ. ಹಾಗಾಗಿ ನಾವು ಇಲ್ಲಿ ಹೆಚ್ಚಿನ ಅಂಕಗಳನ್ನು ಪಡಿಬೋದು. ನಾನಿಲ್ಲಿ ಸೆಕೆಂಡ್ ಪಿ ಯು ಬೋರ್ಡ್ ಎಕ್ಸಾಮಲ್ಲಿ ಫೈವ್ ಏಯ್ಟಿ ಏಯ್ಟ್ ಅಂದರೆ ನೈಂಟಿ ಏಯ್ಟ್ ಪರ್ಸೆಂಟಲ್ಲಿ ಪರ್ಸೆಂಟೇಜನ್ನು ನಾನಿಲ್ಲಿ ಪಡ್ಕೊಂಡಿದ್ದೇನೆ. ಅಂದರೆ ಹೆಮ್ಮೆ ಆಗುತ್ತೆ, ಇನ್ನೂ ಮಾರ್ಕ್ಸ್ ಇನ್ನೂ ಹೆಚ್ಚಿಗೆ ಬರಬೇಕಂತ ನಂಗೆ ಹೆಮ್ಮೆ ಆಗುತ್ತೆ. ಯಾಕಂದರೆ ನಾನು ಇಲ್ಲಿ ವರ್ಕ್ ಮಾಡಿದ್ದು ತುಂಬ ಹೆವಿಯಾಗಿ ಸ್ಮಾರ್ಟ್ ವರ್ಕ್ ಮಾಡಿದ್ದೇನೆ. ಯಾಕಂದರೆ ಇಲ್ಲಿರುವಂಥ ಲೆಕ್ಚರ್ಗಳ ಫೆಸಿಲಿಟಿ ಹಂಗಿದೆ. ಇನ್ನು ನಾವು ಇಲ್ಲಿ ನೀಟ್ ಅಂದರೆ ನೀಟ್ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಬರೋದು ನಾವು ನೀಟ್ ಸಿ ಇ ಟಿ ಎಲ್ಲ ಬರಿತೀವಲ್ಲ, ಅದಕ್ಕಂತ ಅದಕ್ಕಂತ ಬಂದರೆ ಇಲ್ಲಿ ಕಾಂಪಿಟೇಟಿವ್ ಬೇಸಲ್ಲಿ ಭಾಳ ಒಳ್ಳೆಯ ಅಭ್ಯಾಸ ಮಾಡಿ ಅಭ್ಯಾಸ ಮಾಡಿಸ್ತಾರೆ. ನಾನು ಇಲ್ಲಿ ಫಸ್ಟ್ ಫಸ್ಟ್ ಇಯರಲ್ಲಿ ನಾನು ಇಲ್ಲಿ ಹಚ್ಚಿದ್ದು ಮೇನ್ ನನ್ನ ರಿಸಲ್ಟ್ಗೋಸ್ಕರನೇ. ಯಾಕಂದರೆ ನಾನು ಇಲ್ಲಿ ಬೋರ್ಡ್ ಬೋರ್ಡ್ ಎಕ್ಸಾಮ್ಗೋಸ್ಕರ ಬಂದಿಲ್ಲ ನಾನು. ಇಲ್ಲಿ ನಾನು ನೀಟ್ ಮೆಡಿಕಲ್ ಆಗಬೇಕು, ಜೆ ಡಬಲ್ ಆಗಬೇಕು, ಕಾಂಪಿಟೇಟಿವ್ ಎಕ್ಸಾಮ್ಗೋಸ್ಕರ ಬಂದಿದ್ದು. ಇಲ್ಲಿ ತುಂಬ ಉತ್ತಮವಾಗಿ ಅಭ್ಯಾಸ ಮಾಡಿಸ್ತಾರೆ, ಅದನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ನನ್ನ ತಂದೆ ತಾಯಿಯವರು ಇಲ್ಲಿ ಹಚ್ಚಿದ್ದು ಮುತ್ತು ಸರ್ ಭರವಸೆಯಿಂದ. ಅವರು ನಮಗೆ ಪರಿಚಯ ಇದ್ದವರು ಅಂತ ಹಂಗೆ ಹಚ್ಚಿದ್ದಿಲ್ಲ. ಅವ್ರು ನಡೆಸೋ ಅವ್ರನ್ನ ಆ ಸಿಂಪ್ಲಿಸಿಟಿ ನೋಡಿ ಅವ್ರು ಮತ್ತು ಅವ್ರ ಫೀಸು ಆ ಥರ ಏನು ಕಾಲೇಜ್ ಫೀ ಆ ಥರ ಏನು ಆ ಥರ ತೊಂದರೆ ಏನು ಕೊಡೋದಿಲ್ಲ. ನಮ್ಗೆ ಆ ಥರ ಕೇಳೋಕ್ಕೂ ಹೋಗಲ್ಲ. ಯಾರು ಓದ್ತಂತಾರೆ ಅವ್ರಿಗೆ ಇನ್ನೂ ಫ್ರೀಯಾಗಿ ಮಾಡ್ಕೊಡ್ತೀನಿ ಅಂತಾರೆ. ಪ್ರತಿ ಸರಿ ಟ್ಯಾಲೆಂಟ್ ಅವಾರ್ಡ್ ಎಕ್ಸಾಮ್ ಇಡ್ತಾರೆ, ಅದರಲ್ಲಿ ಯಾರು ಫಸ್ಟ್ ಬರ್ತಾರೆ ಅವ್ರಿಗೆ ಉಚಿತವಾಗಿ ಶಿಕ್ಷಣ ಕೊಡ್ತಾರೆ. ಅದು ತುಂಬ ತುಂಬ ಹೆಲ್ಪ್ ಆಗಿದೆ. ನಮ್ಮ ಊರಿನಲ್ಲಿಂದ ಹುಡುಗರೆಲ್ಲ ಇಲ್ಲಿ ಕಲ್ತಿದ್ದಾರೆ ಅಂತ ಹೇಳ್ತಾರೆ. ಅದು ಯಾವ ಕಾರಣದಿಂದ ಟ್ಯಾಲೆಂಟ್ ಅವಾರ್ಡಲ್ಲಿ ಏನೋ ಗೆದ್ದರೆ, ಏನೋ ಜಾಸ್ತಿ ಅದು ನಿಯರೆಸ್ಟ್ ಏನೋ ರ್ಯಾಂಕ್ ಪಡೆದ್ರೆ, ಹಂಗಾಗಿ ಇಲ್ಲಿ ಉಚಿತ ಶಿಕ್ಷಣ ಕೊಡುತ್ತೆ. ಇಷ್ಟು ಹೇಳೋಕ್ಕೆ ನಾನು ಮುತ್ತು ಸರ್ ಅಂದರೆ ಭಾಳ ಇಷ್ಟ ಅಂತ ಹೇಳ್ತೇನೆ. ಯಾಕಂದ್ರೆ ಖಂಡಿತವಾಗಿ ನನಗೆ ಭರವಸೆ ಇದೆ. ಯಾಕಂದರೆ ನಾನು ಇಲ್ಲಿ ಅಭ್ಯಾಸ ಮಾಡಿದ್ದು ಪ್ರತಿ ಸರಿ ನಾನು ಇಲ್ಲಿ ಓದ್ತಾ ಇದ್ದು, ಪ್ರತಿ ವಾರ ವಾರ ಎಕ್ಸಾಮ್ ಇಡೋದು ಎಲ್ಲ ನನಗೆ ಭರವಸೆ ಜಾಸ್ತಿ ಇದೆ, ಕಾನ್ಫಿಡೆನ್ಸ್ ಇದೆ ನನಗೆ ಆಗುತ್ತೆ ಅಂತ.
ಎಕ್ಸ್ಪರ್ಟ್ ಪಿಯು ಸೈನ್ಸ್ ಕಾಲೇಜಿನಲ್ಲಿ ಪರೀಕ್ಷೆಗೆ ಹಾಜರಾಗಿದ್ದ ಮುನ್ನೂರ ತೊಂಬತ್ನಾಲ್ಕು ವಿದ್ಯಾರ್ಥಿಗಳು ಪಾಸ್ ಆಗುವ ಮೂಲಕ ಫಲಿತಾಂಶ ಶೇಕಡಾ ನೂರರಷ್ಟಾಗಿದೆ. ಮುನ್ನೂರ ಮೂವತ್ತೈದು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, ಪ್ರಥಮ ಶ್ರೇಣಿ ಐವತ್ತಾರು, ದ್ವಿತೀಯ ಮೂರು, ಕನ್ನಡದಲ್ಲಿ ಒಂದು, ಫಿಸಿಕ್ಸ್ನಲ್ಲಿ ನಲವತ್ತೊಂಬತ್ತು, ಗಣಿತದಲ್ಲಿ ಐವತ್ನಾಲ್ಕು, ಬಯಾಲಜಿಯಲ್ಲಿ ನೂರ ನಲವತ್ತು ವಿದ್ಯಾರ್ಥಿಗಳು ಶೇಕಡಾ ನೂರರಷ್ಟು ಅಂಕವನ್ನು ಗಳಿಸಿದ್ದಾರೆ. ಸನ್ನಿಧಿ ಚೌತಾಯಿ ಐದುನೂರ ತೊಂಬತ್ತೊಂದು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಎಂಟನೇ ರ್ಯಾಂಕ್ ಬಂದಿದ್ದಾಳೆ. ದೇವರಾಜ್ ಮಾಲಿ ಪಾಟೀಲ್ ಐದುನೂರ ಎಂಬತ್ತೆಂಟು ಅಂಕಗಳನ್ನು ಪಡೆದು ಕಾಲೇಜಿಗೆ ದ್ವಿತೀಯ ಸ್ಥಾನವನ್ನು ಪಡೆದರೆ, ಸ್ನೇಹ ಅಮಾತಿಗೌಡರ್ ಹಾಗೂ ದರ್ಶ್- ದರ್ಶನ್ ಕುಂಟಿಗೊಂಡ ತಲಾ ಐದುನೂರ ಎಂಬತ್ತಾರು ಅಂಕಗಳನ್ನು ಪಡೆದು ತೃತೀಯ ಸ್ಥಾನ, ಡಿಕೆ ಸಂಗಮೇಶ್ ಕಾಲೇಜಿಗೆ ಮೂರನೇ ರ್ಯಾಂಕ್, ಕಾವ್ಯ ವಸ್ತ್ರದ ಕಾಲೇಜಿಗೆ ಐದನೇ ರ್ಯಾಂಕ್ ಪಡೆದಿದ್ದಾರೆ. ಸಾಧನೆಗೈದ ವಿದ್ಯಾರ್ಥಿಗಳಾದ ಸನ್ನಿಧಿ ಚೌತಾವಿ, ದೇವರಾಜ್ ಮಾಲಿ ಪಾಟೀಲ್, ಕಾವ್ಯ ವಸ್ತ್ರದ, ಡಿಕೆ ಸಂಗಮೇಶ್, ನಿಜಾಂ ಸಾಬ್ ವಾಲಿಕಾರ್ ಅವರಿಗೆ ಸನ್ಮಾನಿಸಿ ಸಿಹಿಯನ್ನು ತಿನ್ನಿಸಲಾಯಿತು. ವಿದ್ಯಾರ್ಥಿಗಳ ಸಾಧನೆಗೆ ಕಾಲೇಜಿನ ಆಡಳಿತ ಮಂಡಳಿ, ಬೋಧಕವೃಂದ, ಸಿಬ್ಬಂದಿ ಅಭಿನಂದಿಸಿದರು. ಈ ವೇಳೆ ಅಧ್ಯಕ್ಷ ಬಿಜಿ ಮಠ್, ಕಾಲೇಜಿನ ಪ್ರಾಚಾರ್ಯ ಇರ್ಫಾನ್ ಬಾಗ್ವಾನ್, ಶಿವಯ್ಯ ಹಿರೇಮಠ, ಹಿರುನಾಯಕ್, ಪ್ರಮೋದ್ ಯರಗಂಟಿ, ಕುಮಾರ್ ಸತಿಹಾಳ್, ನೀಲಪ್ಪ ಹುಣಸಿಗಿಡ್, ಪ್ರಜ್ವಲ್ ಮಡಿವಾಳರ್ ಮುಂತಾದವರು ಉಪಸ್ಥಿತರಿದ್ದರು.